ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಜಗಳೂರು ಪಟ್ಟಣದ ದೇವೇಗೌಡ ಬಡಾವಣೆಯಲ್ಲಿ ಎಸ್ಎಫ್ಸಿ ಅನುದಾನದಡಿಯಲ್ಲಿ ಒಂದು ಪಾಯಿಂಟ್ ಐವತ್ತು ಕೋಟಿ ವೆಚ್ಚದಲ್ಲಿ ಬ್ರಿಡ್ಜ್ ಸಂರಕ್ಷಣಾ ಘಟಕ, ಸಿಸಿ ಚರಂಡಿ, ಸಿಸಿ ರಸ್ತೆ ಅಭಿವೃದ್ಧಿ ಕಾಮಗಾರಿಗಳಿಗೆ ಹಾಗೂ ನಲವತ್ತೊಂಬತ್ತು ಲಕ್ಷ ವೆಚ್ಚದಲ್ಲಿ ಪಶು ಆಸ್ಪತ್ರೆ ಕಟ್ಟಡ ಕಾಮಗಾರಿ ಭೂಮಿ ಪೂಜೆ ಕಾರ್ಯಕ್ರಮವನ್ನು ಜಗಳೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಿ ದೇವೇಂದ್ರಪ್ಪರವರು ಕಾಮಗಾರಿಗಳಿಗೆ ಭೂಮಿ ಪೂಜೆ ಕಾರ್ಯಕ್ರಮವನ್ನು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯತಿ ಅಧ್ಯಕ್ಷರಾದ ನವೀನ್ ಕುಮಾರ್, ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರಾದ ಶಂಶೀರ್ ಅಹಮದ್, ಪಟ್ಟಣ ಪಂಚಾಯತಿ ಸದಸ್ಯರಾದ ಮೊಹಮ್ಮದ್ ಅಲಿ, ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಬಿ ಮಹೇಶ್, ಪಟ್ಟಣ ಪಂಚಾಯತಿ ಸದಸ್ಯರಾದ ಶ್ರೀಮತಿ ನಿರ್ಮಲ ಕುಮಾರಿ, ಶ್ರೀಮತಿ ಲಲಿತಮ್ಮ, ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿಗಳಾದ ಲೋಕನಾಯಕ್, ಪಟ್ಟಣ ಪಂಚಾಯತಿ ನಾಮನಿರ್ದೇಶಕರಾದ ಕುರಿಜಯಣ್ಣ, ಸಣ್ಣ ತಾನದಿ, ಶಾಂತ್ ಕುಮಾರ್, ಕಾಂಗ್ರೆಸ್ ಪಕ್ಷದ ಮಹಿಳಾ ಕಾರ್ಯಕರ್ತರಾದ ಶ್ರೀಮತಿ ಜಯಲಕ್ಷ್ಮಿ, ಶ್ರೀಮತಿ ಸಾವಿತ್ರಮ್ಮ, ಶ್ರೀಮತಿ ಶಿಲ್ಪಾ, ತಹಸೀಲ್ದಾರರಾದ ಸೈಯದ್ ಕಲೀಮುಲ್ಲಾ, ಪಶು ಆಸ್ಪತ್ರೆಯ ಸಹಾಯಕ ನಿರ್ದೇಶಕರಾದ ಲಿಂಗರಾಜ್, ಜಿಲ್ಲಾ ಪಂಚಾಯತಿ ಇಲಾಖೆ ಎಡಬ್ಲ್ಯೂ ಶಿವಮೂರ್ತಿ, ಪಟ್ಟಣ ಪಂಚಾಯತಿ ಸದಸ್ಯರಾದ ಪಾಪ್ಲಿಂಗಪ್ಪ, ಇಂಜಿನಿಯರ್ ವಿಜಯಕುಮಾರ್ ನಾಯಕ್, ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಸಣ್ಣ ಸುರಜ್ಜ, ಮೊಹಮ್ಮದ್ ಗೌಸ್, ಮಧುಸೂದನ್, ಗುತ್ತಿಗೆದಾರರಾದ ಕೆಚ್ಚನಹಳ್ಳಿ ಪಾಟೀಲ್, ಇನ್ನು ಮುಂತಾದ ಪಟ್ಟಣ ಪಂಚಾಯತಿ ಸದಸ್ಯರು, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು ಮತ್ತು ಮಾಧ್ಯಮದ ಮಿತ್ರರು ಉಪಸ್ಥಿತರಿದ್ದರು. ಜಗಳೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಿ ದೇವೇಂದ್ರಪ್ಪರವರು ಕಾಮಗಾರಿಗಳ ಗುದ್ದಲಿ ಪೂಜೆ ಕಾರ್ಯಕ್ರಮವನ್ನು ನೆರವೇರಿಸಿ ನಂತರ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು.
ನಮಸ್ಕಾರ. ಈ ದಿನ ಪಟ್ಟಣದಲ್ಲಿ ಮೂರು ಕಾಮಗಾರಿಗಳ ಭೂಮಿ ಪೂಜೆ ನೆರವೇರಿದೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ. ಇನ್ನೊಂದು ಪಶು ಹಾಸ್ಪಿಟಲ್ ಬಗ್ಗೆ ಭೂಮಿ ಪೂಜೆ ಆಗಬೇಕಾಗಿದೆ ಐವತ್ತು ಲಕ್ಷದ್ದು. ಈಗಾಗಲೇ ಒಂದು ನೂರ ಹನ್ನೊಂದು ಲಕ್ಷ ಐವತ್ತು ಲಕ್ಷದ ಎರಡು ಭೂಮಿ ಪೂಜೆ, ರಸ್ತೆ, ಚರಂಡಿ ಮತ್ತು ಬ್ರಿಡ್ಜ್ ಈ ಮೂರಕ್ಕೆ ಸಂಬಂಧಪಟ್ಟ ಭೂಮಿ ಪೂಜೆಯನ್ನಾಗಿ ಅಧ್ಯಕ್ಷರಾದಿಯಾಗಿ ಈ ಹದಿನೇಳನೇ ವಾರ್ಡಿನ ಸದಸ್ಯರು ಮತ್ತು ಎಲ್ಲ ಪಟ್ಟಣ ಪಂಚಾಯತಿಯ ಸರ್ವ ಪಕ್ಷದ ಸದಸ್ಯರು ಇಲ್ಲಿ ಆಗಮಿಸಿದರೆ ಇವತ್ತು ಭಾಳ ನನಗೆ ಸಂತೋಷ ಆಗ್ತದೆ. ಅಭಿವೃದ್ಧಿ ವಿಚಾರದಲ್ಲಿ ಯಾವತ್ತೂ ಯಾರೂ ಸಹ ರಾಜಕೀಯ ಮಾಡಬಾರ್ದು. ಎಲ್ಲೋ ಒಂದು ಕಡೆ ಇಂಥ ಸಾಮರಸ್ಯ ಇತ್ತೀಚಿನ ದಿನದಲ್ಲಿ ನಮಗೆ ಕಂಡು ಬರಲಿಲ್ಲ ಅನೇಕ ಕಾಮಗಾರಿ ಪೂಜೆನಲ್ಲಿ. ಇವತ್ತಿವತ್ತು ನೋಡಿದರೆ ನನಗೆ ನಿಜವಾಗ್ಲೂ ಭಾಳ ನನಗೆ ತುಂಬ ಸಂತೋಷ ಆಗ್ತದೆ. ಕಡಿಮೆ ಒಂದು ಕೋಟಿ ಅರವತ್ತ ಒಂದು ಲಕ್ಷದ ಕಾಮಗಾರಿಯನ್ನು ಭೂಮಿ ಪೂಜೆ ಮಾಡಿ ಈಗ ಐವತ್ತು ಲಕ್ಷದ ಒಂದು ಭೂಮಿ ಪೂಜೆಯನ್ನು ಇಲ್ಲಿ ನೆರವೇರಿಸ್ತಿದ್ವಿ. ಇದಕ್ಕೆ ಎಲ್ಲರ ಒಂದು ಇದರಲ್ಲಿ ಭಾಗವಹಿಸೋದ್ರ ಮುಖಾಂತರ ಒಂದು ಸಂತೋಷವನ್ನ ವ್ಯಕ್ತಪಡಿಸ್ತಾ ಇದ್ರಿ. ಕಾಮಗಾರಿಗಳು ಬಿಡುವಿಲ್ಲದೆ ಪಟ್ಟಣದ ಮೂಲೆ ಮೂಲೆಯಲ್ಲಿ ನಡೀತಾ ಇರೋದು, ಇದು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ನೀವು ಯಾವ ನಂಬಿಕೆಯನ್ನಿಟ್ಟು ಆಶೀರ್ವಾದ ಮಾಡಿದ್ರೋ ಅದು ನಿಮಗೆ ಕೊಟ್ಟ ಮಾತಿನಂತೆ ನಡೆಯುವಂತ ಒಂದು ಸರ್ಕಾರ ಯಾವ್ದಾದಿದ್ರೆ, ಐದು ಗ್ಯಾರಂಟಿಗಳು ಕೊಟ್ಟಿದ್ದಾರೆ. ಸರ್ಕಾರ ಸಾರ್ವಜನಿಕರ ಅಭಿವೃದ್ಧಿ ಎಲ್ಲಿದೆ ಹಣ ಅನ್ನಂತ ನಿಟ್ಟಿನಲ್ಲಿ ಮಾತಾಡ್ತಾ ಇದ್ರು. ಆದ್ರೆ ಅವರಿಗೆ ನಾವು ಮಾತಿನ ಮುಖಾಂತರ ಉತ್ತರ ಕೊಡ್ಲಿಲ್ಲ, ಕೆಲಸದ ಮುಖಾಂತರ ನಾವು ಉತ್ತರ ಕೊಟ್ಟಿದೀವಿ. ಹಾಗಾಗಿ ಯಾವತ್ತೂ ಟೀಕೆಗಳು ಸಾಯ್ತವೆ, ಕೆಲಸಗಳು ಉಳಿತವೆ ಅನ್ನಂತ ಮಾತು ಇವತ್ತು ಸತ್ಯ ಆಗಿದೆ. ಇನ್ನು ಎರಡು ಕಾಲು ವರ್ಷ ಬಾಕಿ ಇದೆ ನಮ್ಮ ಅವಧಿಗೆ. ಹಾಗಾಗಿ ಆ ಉಳಿದ ಅವಧಿಯಲ್ಲಿನೂ ಸಹ ಕೇವಲ ಪಟ್ಟಣ ಅಲ್ಲ, ಕೇವಲ ನಗರ ಅಲ್ಲ, ಮನುಷ್ಯನಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಸರ್ವತೋಮುಖ ಮೂವತ್ತು ಇಲಾಖೆಗೆ ಅಡಿಯಲ್ಲಿ ಏನೇನು ಅಭಿವೃದ್ಧಿ ಕೆಲಸಗಳು ಆಗ್ಬೇಕಾಗಿದೆಯೋ ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತೀವಿ ಅಂತ ಹೇಳಕ್ಕೆ ಬಯಸಿ.